ಸಾರಿಗೆ ಬಸ್ ನಿರ್ವಾಹಕನ ಚಿಲ್ಲರೆ ಬುದ್ಧಿ, ಅವಿವೇಕಿತನದ ವರ್ತನೆ, ಪ್ರಯಾಣಿಕರಿಂದ ತೀವ್ರ ಖಂಡನೆ, ಶಿಸ್ತು ಕ್ರಮಕ್ಕೆ ವಂದೇ ಮಾತರಂ ಆಗ್ರಹ. ಆಗಸ್ಟ್ 18ರಂದು ಮಧ್ಯಾಹ್ನ ಸುಮಾರು 2:30ರ ಸುಮಾರಿಗೆ ಕೊಟ್ಟೂರು ಬಸ್ ನಿಲ್ದಾಣದಿಂದ ಹೊರಟ ಹರಪನಹಳ್ಳಿ ಡಿಪೋಗೆ ಸೇರಿದ ಎನ್ನಲಾದಂಥ ಸಾರಿಗೆ ಬಸ್ಸನ್ನು ವಂದೇ ಮಾತರಂ ಜಾಗೃತಿ ವೇದಿಕೆ ಮುಖಂಡ ಹಾಗೂ ಪತ್ರಕರ್ತರಾದ ವಿ.ಜಿ.ವೃಷಭೇಂದ್ರ ಅವರು ಹತ್ತಿದ್ದಾರೆ. ಅವರು ಕೂಡ್ಲಿಗಿಗೆ ಟಿಕೆಟ್ ಅನ್ನು ಪಡೆದಿದ್ದು, ಕೊಟ್ಟೂರು to ಕೂಡ್ಲಿಗಿಗೆ ಟಿಕೆಟ್ ಪಡೆಯಲು ವಿ.ಜಿ.ವೃಷಭೇಂದ್ರ ಅವರು 500 ರೂಪಾಯಿ ನಿರ್ವಾಹಕರಿಗೆ ನೀಡಿದ್ದಾರೆ. ಆಗ ನಿರ್ವಾಹಕ 500 ರೂಪಾಯಿ ಪಡೆದುಕೊಂಡು ಏನೇನೋ ಗೊಣಗುತ್ತಲೇ ಟಿಕೆಟ್ ಜೊತೆಗೆ 400 ರೂಪಾಯಿ ನಗದನ್ನ ಹಿಂದಿರುಗಿಸಿದ್ದಾನೆ. ಅದಲ್ಲದೆ ಇನ್ನು 67 ರೂಪಾಯಿಗೆ ಟಿಕೆಟ್ ಹಿಂಭಾಗದಲ್ಲಿ ಬರೆದು ಕೊಟ್ಟಿದ್ದಾರೆ. ಕೆಲ ಸಮಯದ ನಂತರ ಬಸ್ ಕೂಡ್ಲಿಗಿ ಪಟ್ಟಣ ಪ್ರವೇಶಿಸಿದ್ದು, ಮದಕರಿ ವೃತ್ತದ ಬಳಿ ಬಸ್ಸನ್ನ ನಿಲ್ಲಿಸಲಾಗಿದೆ. ಆಗ ವೃಷಭೇಂದ್ರ ಅವರು ಬಸ್ನಿಂದ ಇಳಿದು ಉಳಿದ ಬಾಕಿ ಹಣಕ್ಕಾಗಿ ಟಿಕೆಟ್ ಅನ್ನ ನಿರ್ವಾಹಕನ ಕೈಗೆ ಕೊಟ್ಟಿದ್ದಾರೆ. ಆಗ ನಿರ್ವಾಹಕ ಅನವಶ್ಯಕವಾಗಿ ವೃಷಭೇಂದ್ರ ಅವರೊಂದಿಗೆ ಏರು ಧ್ವನಿಯಲ್ಲಿ ಚಿಲ್ಲರೆ ಇಲ್ವಾದ್ರೆ ಬಸ್ ಹತ್ತಬಾರ್ದು, ತಿಳಿಯೋದಿಲ್ವಾ ನಿಮಗೆ ಅಂತ ಬೊಬ್ಬೆಯನ್ನ ಹೊಡೆದಿದ್ದಾನೆ. ಅದಲ್ಲದೆ ನಾನು ನಿಮಗೆ ಚಿಲ್ಲರೆ ಇಲ್ಲೇ ಕೊಡಲ್ಲ, ಚಿಲ್ಲರೆ ಬೇಕಾ ಬಸ್ ನಿಲ್ದಾಣಕ್ಕೆ ಬರಬೇಕು, ಇಲ್ಲವಾ ಇಲ್ಲೇ ಇಳಿದು ಸುಮ್ಮನೆ ಹೋಗಿ ಅಂದಿದ್ದಾರೆ. ದರ್ಪದಿಂದ ನಿರ್ವಾಹಕ ಮಾತನಾಡಿದ್ದಾನೆ. ಆಗ ಅನಿವಾರ್ಯವಾಗಿ ವೃಷಭೇಂದ್ರ ಅವರು ಮರಳಿ ಬಸ್ ಹತ್ತಿದ್ದು, ಬಸ್ ನಿಲ್ದಾಣದಲ್ಲಿ ಚಿಲ್ಲರೆ ಕೇಳಿದ್ರೆ ಅಲ್ಲಿಯೂ ಕೂಡ ಅದೇ ರಂಪಾಟವನ್ನೇ ಮಾಡಿದ್ದಾನೆ. ಈ ಮಹಾನುಭಾವ ಬಸ್ ನಿರ್ವಾಹಕ ವೃಷಭೇಂದ್ರ ಅವರ ಮಗೆ ಮಾತ್ರವಲ್ಲದೆ ಬಸ್ನಲ್ಲಿದ್ದಂಥ ಬಹುತೇಕರಿಗೆ ಚಿಲ್ಲರೆ ನೀಡುವಲ್ಲಿ ಅನಗತ್ಯ ತಗಾದೆಯನ್ನ ತೆಗೆದಿದ್ದಾನೆ ನಿರ್ವಾಹಕ. ಅದಕ್ಕೆ ಬಸ್ನಿಂದ ಇಳಿದ ಬಸ್ ಪ್ರಯಾಣಿಕರೇ ಸಾಕ್ಷಿಯಾಗಿ ನಿಂತಿದ್ದಾರೆ. ಸುಮಾರು ಹತ್ತಾರು ಜನರೊಂದಿಗೆ ನಿರ್ವಾಹಕ ಅನಗತ್ಯವಾಗಿ ವಿವಾದವನ್ನ ಮಾಡಿಕೊಂಡಿದ್ದಾನೆ. ನಿಜವಾದ ಮತ್ತು ಅಚ್ಚರಿಯ ಸಂಗತಿ ಏನಂದ್ರೆ, ನಿರ್ವಾಹಕನ ಬಳಿ ಸಾಕಷ್ಟು ಪ್ರಮಾಣದ ಎಲ್ಲ ತರಹದ ನೋಟುಗಳು ಕೈ ತುಂಬಿಕೊಂಡಿವೆ. ಪ್ಯಾಂಟ್ ಜೇಬಲ್ಲಿ ಸಾಕಷ್ಟು ಕಾಯಿನ್ ರೂಪದ ಚಿಲ್ಲರೆ ಹಣ ಇದ್ವು. 10 ರೂಪಾಯಿ ಮತ್ತು 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ನೋಟುಗಳು ಕೈ ತುಂಬಿಕೊಂಡಿವೆ. ಜೇಬು ನಾಣ್ಯಗಳಿಂದ ತುಂಬಿ ಸಾಕಷ್ಟು ಉಬ್ಬಿಕೊಂಡಿದ್ದು ಭಾರಿ ಸದ್ದನ್ನ ಮಾಡ್ತಾ ಇದೆ. ಇದು ಎಲ್ಲರಿಗೂ ಕೂಡ ಕಂಡು ಬಂದಿತ್ತು. ಆದ್ರೂ ಕೂಡ ನಿರ್ವಾಹಕನಿಗೆ ಇಂಥ ಚಿಲ್ಲರೆ ಬುದ್ಧಿ ಯಾಕೆ ಬಂತು ಅಂತ ಗೊತ್ತಾಗ್ತಾ ಇಲ್ಲ. ಚಿಲ್ಲರೆ ನೆಪದಲ್ಲಿ ಪ್ರಯಾಣಿಕರಿಗೆ ಉಂಡೆ ನಾಮ ಹಾಕೋ ಪ್ರಯತ್ನ ನಡೆಸ್ತಿದ್ದಾನೆ ಅಂತ ಎಲ್ಲರಿಗೂ ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಇದನ್ನ ಖುದ್ದು ಅನುಭವಿಸಿರುವಂತಹ ವಿ.ಜಿ.ವೃಷಭೇಂದ್ರ ಅವರು, ನಿರ್ವಾಹಕ ಮಹಾಶಯರೇ, ತಮ್ಮ ಕೈತುಂಬ ಎಲ್ಲ ಬೆಲೆಯ ನೋಟುಗಳಿವೆ, ಪ್ಯಾಂಟ್ ಜೇಬ್ ನಾಣ್ಯಗಳಿಂದ ತುಂಬಿಕೊಂಡಿದೆ, ಆದ್ರೂ ಕೂಡ ಪ್ರಯಾಣಿಕರಿಗೆ ಚಿಲ್ಲರೆ ನೆಪದಲ್ಲಿ ಅಲ್ಲಾಡಿಸ್ತಿದ್ದೀರಿ ಯಾಕೆ ಅಂತ ಕೇಳಿದಾಗ, ನನ್ನ ಹತ್ರ ಚಿಲ್ಲರೆ ಇದೆ, ಆದ್ರೂ ಕೂಡ ನಾನು ಕೊಡೋದಿಲ್ಲ, ನಿಮ್ಮಲ್ಲೇ ಸರಿ ಮಾಡುವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಏರು ಧ್ವನಿಯಲ್ಲಿ ಗದರಿದ್ದಾನೆ. ನಿಮಗೆ ಕೊಡೋಕೆ ಇಲ್ಲ, ನಾನು ಏನಾದ್ರೂ ಮಾಡ್ಕೊಳ್ಳಿ, ನಿಮಗೆ ಕೊಡೋದೇ ಇಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಪತ್ರಕರ್ತ ವಂದೇ ಮಾತರಂ ವೀರ ಕನ್ನಡಿಗ ವಿ.ಜಿ.ವೃಷಭೇಂದ್ರ ಸೇರಿದಂತೆ ಹತ್ತಾರು ಪ್ರಯಾಣಿಕರಿಗೆ ಹೇಳಿದಲ್ಲದೆ ಚಿಲ್ಲರೆ ಇದ್ರೆ ಮಾತ್ರ ಬಸ್ ಹತ್ತಿ, ಇಲ್ವಾ ಬಸ್ ಹತ್ತೋಕೆ ಹೋಗಬಾರದು ಅಂತ ಬೊಬ್ಬೆಯನ್ನ ಹೊಡೆದಿದ್ದಾನೆ ಈ ನಿರ್ವಾಹಕ.
ಅರೆ, ಕೈಯಲ್ಲಿ ಜೇಬಲ್ಲಿ ಸಾಕಷ್ಟು ಚಿಲ್ಲರೆ ಇದ್ರೂ ಕೂಡ ಏಕೆ ಕೊಡಲ್ಲ ಎಂಬ ಪ್ರಯಾಣಿಕರ ಪ್ರಶ್ನೆಗೆ ನಿರ್ವಾಹಕ ಬಳಿ ಒಂದೇ ಒಂದು ಉತ್ತರ ಕೂಡ ಇಲ್ಲ. ಅದು ನನ್ನಿಷ್ಟ, ನಿಮಗೆ ನಾನು ಸರಿ ಮಾಡುವೆ ಅಂತ ಹೇಳ್ತಾ ಸಹ ಪ್ರಯಾಣಿಕರಿಗೆ ಪರಸ್ಪರ ಚಿಲ್ಲರೆ ಹಂಚಿಕೊಳ್ಳಿ ಅಂತ ಇಬ್ಬರಿಗೆ ಮೂವರಿಗೆ ಸೇರಿಸಿ ಹತ್ತಾರು ಜನ ಚಿಲ್ಲರೆ ಹಣದ ಒಟ್ಟು ಮೊತ್ತವನ್ನ ಕೆಲವು ಪ್ರಯಾಣಿಕರಿಗೆ ನೀಡಿ ಪರಸ್ಪರ ಹಂಚಿಕೊಳ್ಳುವಂತೆ ಹೇಳಿದ್ದಾನೆ. ತುರ್ತಾಗಿ ಬೇರೊಂದು ಬಸ್ ಹತ್ತಬೇಕಾಗಿರುವಂತಹ ಅಪರಿಚಿತ ಪ್ರಯಾಣಿಕರನ್ನ ಜಂಟಿ ಹಾಕಿ ತಮಾಷೆ ನೋಡುವ ದುಸ್ಸಾಹಸವನ್ನ ಮಾಡಿದ್ದಾನೆ ಈ ಬಸ್ ನಿರ್ವಾಹಕ. ಇದು ಸಾರಿಗೆ ಬಸ್ನ ಕಾರ್ಯವೈಖರಿಯಾದ್ರೆ ಯಾರು ತಾನೇ ಪ್ರಯಾಣಿಕರು ಪ್ರಯಾಣವನ್ನು ಮಾಡಲು ಇಚ್ಛಿಸುತ್ತಾರೆ? ಈ ಪ್ರಶ್ನೆ ಎಲ್ಲರೂ ಕೂಡ ಮೂಡಿದೆ ಮತ್ತು ಕೂಡ್ಲಿಗಿ ಬಸ್ ನಿಲ್ದಾಣದಲ್ಲಿದ್ದ ಸಾರ್ವಜನಿಕರು ಖಂಡಿಸಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿಗಳು ಸ್ಥಳೀಯರೇ ಹತ್ತಾರು ಜನರಿದ್ದು, ಕೂಡ್ಲಿಗಿಯಲ್ಲಿ ಇಳಿದಂತ ಬಸ್ ಪ್ರಯಾಣಿಕರು ಬೇರೊಂದು ಬಸ್ಗೆ ಹತ್ತುವ ತರಾತುರಿಯಲ್ಲಿದ್ದಾರೆ. ಅವರು ಈ ಅವಿವೇಕಿ ಚಿಲ್ಲರೆ ಬುದ್ಧಿಯ ನಿರ್ವಾಹಕನ ಅವಿವೇಕಿತನದಿಂದಾಗಿ ಚಿಲ್ಲರೆಗಾಗಿ ಬಸ್ ತಪ್ಪಿಸಿಕೊಂಡು ಚಿಲ್ಲರೆಗಾಗಿ ಬಸ್ನ ನಿಲ್ದಾಣದಲ್ಲಿದ್ದ ಅಂಗಡಿಗಳಿಗೆ ಪರದಾಡುವಂತಾಯಿತು. ಇದೆಂಥ ವಿಪರ್ಯಾಸ ನೋಡಿ, ಜೇಬು ತುಂಬ ಕೈ ತುಂಬ ಚಿಲ್ಲರೆ ಇದ್ರೂ ಕೂಡ ಪ್ರಯಾಣಿಕರಿಗೆ ಚಿಲ್ಲರೆ ನೀಡದೆ ಸುಖಾಸುಮ್ಮನೆ ಸತಾಯಿಸಿದ ಈ ಮೂರ್ಖ ಬಸ್ ನಿರ್ವಾಹಕನ ದುರ್ನಡತೆಯಿಂದಾಗಿ ಪ್ರಯಾಣಿಕರು ತೀವ್ರ ತೊಂದರೆಯನ್ನು ಅನುಭವಿಸುವಂತಾಗಿದೆ. ಮತ್ತು ಇಂತಹ ಕೆಲವೇ ಕೆಲವು ಚಿಲ್ಲರೆ ಬುದ್ಧಿಯ ಕಡು ಮೂರ್ಖ ಬಸ್ ನಿರ್ವಾಹಕರ ಕಳಪೆ ನಿರ್ವಹಣೆಯಿಂದಾಗಿ ಇಡೀ ಸಾರಿಗೆ ಇಲಾಖೆ ಕೆಟ್ಟ ಹೆಸರು ಬರುವಂತಾಗಬಹುದು. ಸಂಬಂಧಿಸಿದಂತೆ ಸಾರಿಗೆ ಸಂಸ್ಥೆಯ ಉನ್ನತಾಧಿಕಾರಿಗಳು ಬಸ್ ಚಾಲಕನಿಗೆ, ನಿರ್ವಾಹಕರಿಗೆ, ಪ್ರಯಾಣಿಕರೊಂದಿಗೆ, ಸಾರ್ವಜನಿಕರೊಂದಿಗೆ ಸೌಜನ್ಯವಾಗಿ ವರ್ತಿಸಿದರೆ ಮಾತ್ರ ಸಾರಿಗೆ ಸಂಸ್ಥೆ ಬಸ್ಸನ್ನು ಹತ್ತುತ್ತಾರೆ. ಇಲ್ಲವಾದರೆ ದುರ್ನಡತೆ, ದುರಂಕಾರದ ಚಿಲ್ಲರೆ ಬುದ್ಧಿಯ ಸಿಬ್ಬಂದಿಯವರಿದ್ದರೆ ಸಾರಿಗೆ ಬಸ್ಗಳನ್ನು ಹತ್ತೋರ ಸಂಖ್ಯೆ ಗಣನೀಯವಾಗಿ ಪ್ರಮಾಣದಲ್ಲಿ ಕಡಿಮೆಯಾಗುವುದು ಗ್ಯಾರಂಟಿ. ಸಂಬಂಧಿಸಿದಂತೆ ಸಾರಿಗೆ ಇಲಾಖೆಯ ಡಿಸಿಯವರು ಈ ಸಾರಿಗೆ ಬಸ್ ನಿರ್ವಾಹಕನಿಗೆ ತಕ್ಕ ಶಿಸ್ತು ಮಾಡಬೇಕು ಅಂತ, ಇಲ್ಲವಾದಲ್ಲಿ ಪ್ರಯಾಣಿಕರೇ ಇಂತಹ ನಿರ್ವಾಹಕರಿಗೆ ತಕ್ಕ ಬುದ್ಧಿ ಕಲಿಸಿದ್ದಾರೆ. ಮತ್ತು ಪ್ರಯಾಣಿಕರು ಸಾರಿಗೆ ಬಸ್ ಹತ್ತೋದ್ರಿಂದ ಅನಗತ್ಯವಾಗಿ ಕಿರಿಕಿರಿ ಅನುಭವಿಸುವಂತಾದರೆ ಬಹುತೇಕ ಪ್ರಯಾಣಿಕರು, ಸಾರ್ವಜನಿಕರು ಸಾರಿಗೆ ಬಸ್ ಹತ್ತೋದು ಬಿಟ್ಟೇ ಬಿಡಲಿದ್ದಾರೆ ಅಂತ ಹೇಳಿದರು. ವರದಿ ವಂದೇ ಮಾತರಂ, ವಿ.ಜಿ.ವೃಷಭೇಂದ್ರ.